ಫ್ರೆಂಡ್ಸ್, ಇದನ್ನು ಡ್ರೆಸ್ ತೊಗೊಂಡು ಎಷ್ಟು ಎಷ್ಟು ದಿನ ಆಯಿತು? ಒಂದು ಆರು ತಿಂಗಳಾಯ್ತಾ? ಎರಡು ಸತಿಯನ್ನ ಹಾಕ್ಕೊಂಡೆ ಇದನ್ನು ಅಷ್ಟೆ. ಒಂದು ಮದುವೆಯಾಗ ಹಾಕ್ಕೊಂಡೆ, ಒಂದು ಈಗ ಏನಿತ್ತು ಇವತ್ತು ಅಂಬೇಡ್ಕರ್ದು ಇವ ತಿಳಿ
ಸ್ವಾತಂತ್ರ್ಯ ದಿನಾಚರಣೆ.
ಅದಕ್ಕೆ ವೇಷಭೂಷಣ ಇತ್ತಂತೆ. ಯಾರ್ದಿತ್ತು ನಿಂದು? ಯಾರ್ದು ಮಾಡಿದ್ದು?
ಬಿ ಆರ್ ಅಂಬೇಡ್ಕರ್.
ಅದಕ್ಕೆ ಈ ಡ್ರೆಸ್ ಹಾಕ್ಕೊಂಡು ಹೋಗಿದ್ದ ನೋಡಿರಿ. ಈ ಥರ ಏನಾದರೂ ಡ್ರೆಸ್ ಬೇಕಂತಂದರೆ ಬಾಯ್ಸಿಗೆ ನನ್ನ ಕಡೆ ಅವೈಲಬಲ್ ಅದಾವು, ತೊಗೋಬೋದು, ಬುಕ್ಕಿಂಗ್ ಮಾಡ್ಕೋಬೋದು. ಏನಿಲ್ಲ ಅಂದರೂ ಹದಿನೈದು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷವರೆಗೂ ಕೂಡ ಬರುತ್ತೆ.
ಜಾಸ್ತಿನೇ ಬರುತ್ತೆ.
ಇವನಿಗೂ ಒಂದು ಸ್ವಲ್ಪ ದೊಡ್ಡದನ್ನೇ ಆಗೈತೆ ಸೈಜ್. ಒಂದು ಸ್ವಲ್ಪ ಇಲ್ಲಿ ಸೊಂಟದಾಗ ಒಂದು ಸ್ವಲ್ಪ ಮಡಚಿಬಿಟ್ಟು ಹಾಕ್ಕೊಂಡಾನ. ಕೋಟು ಮತ್ತು ಶರ್ಟ್ ಎಲ್ಲ ಇದೊಂಚೂರು ಶರ್ಟ್ ಕೂಡ ದೊಡ್ಡದಾಗತ್ತೆ ಸೈಜ್ ಅಲ್ಲ ಸಮ, ಇಲ್ಲಿವರೆಗೂ ಬರುತ್ತೆ, ಒಂದು ಸ್ವಲ್ಪ ದೊಡ್ಡದಾಗತ್ತೆ ಅಷ್ಟೇ. ಇನ್ನೊಂದು ವರ್ಷ ಆರಾಮ್ಸೆ ಹೋಗ ಬೆಳೆದ್ರು ಕೂಡ ಆರಾಮ್ಸೆ ಬರುತ್ತೆ.
ಒಂದು ವರ್ಷ ಎಲ್ಲ ಜಾಸ್ತಿನೇ
ಜಾಸ್ತಿನೇ ಬರ್ತೈತಿ, ನೀ ಬೀಳಂಗಿಲ್ಲೇನು? ಈ ಥರ ಕೋಟ್ ಬರುತ್ತೆ, ಒಳಗಡೆ ಈ ಥರ ಶರ್ಟ್ ಐತಿ. ಇನ್ನು ತೋರಿಸು. ಈ ಥರ ಬರುತ್ತೆ ಇದು ಜಾಕೆಟ್, ಮೇಲೊಂದು ಜಾಕೆಟ್ ಬರುತ್ತೆ ಮತ್ತು ಒಳಗಡೆ ಒಂದು ಈ ಥರ ಇದು ಬರುತ್ತೆ.
ಶರ್ಟಿಂಗ್.
ಮತ್ತು ಇಲ್ಲಿ ಹಾಕ್ಕೊಂಡಿದ್ದಾನಲ್ಲ ಶರ್ಟು, ಸರಿ ನೀಟಾಗಿ ನಿಂದ್ರಪ್ಪಾಜಿ, ನಿಂತ್ಕದ ನಿಂದ್ರ ಒಂಚೂರು. ಈ ಥರ ಶರ್ಟ್ ಹಾಕ್ಕೊಂಡಿದ್ದಲ್ಲ, ಶರ್ಟ್ ಒಂದು ಸ್ವಲ್ಪ ದೊಡ್ಡದಾಗ್ಬಿಟ್ಟೈತೆ, ಕೋಟ್ ಒಂಚೂರು ದೊಡ್ಡದಾಗ್ಬಿಟ್ಟೈತೆ. ಇವನಿಗೆ ಇವಾಗ ಎಷ್ಟನೇ ಕ್ಲಾಸ್ ಹೋಗ್ತಾನಂದರೆ ಹನ್ನೆರಡು ವರ್ಷ ಐತೆ ನನ್ನ ಮಗನಿಗೆ ಇವಾಗ ಕಂಪ್ಲೀಟಾಗಿ. ದೊಡ್ಡ ಮಗನಿಗೆ ಅವನ ಸೈಜು ಕೂಡ ಅದು ಒಂದು ಸ್ವಲ್ಪ ಇದ್ರೆ ಇದೇ ಸೈಜನ್ನೇ ಇಬ್ಬರಿಗೆ ಕೊಟ್ಟಿರೋದು. ಇವ್ನು ಒಂಚೂರು ದೊಡ್ಡದಾಗುತ್ತೆ, ಅವ್ನಿಗೆ ಒಂದು ಸ್ವಲ್ಪ ಸರಿಯಾಗಿ ಹೋಗ್ಬಿಡುತ್ತೆ. ಇವ್ನಿಗೆ ಹನ್ನೆರಡು ವರ್ಷ ಅಂದರೆ ಆರನೇ ಕ್ಲಾಸ್ ಇದ್ದಾನೆ, ಹನ್ನೆರಡು ವರ್ಷ. ಇನ್ನೊಬ್ಬ ಮಗ ಎಂಟನೇ ಕ್ಲಾಸ್ ಇದ್ದಾನೆ, ಅವನು ಹದಿನಾಲ್ಕು ವರ್ಷ. ಹದಿನಾಲ್ಕು ವರ್ಷ ಕೂಡ ಹದಿನೈದು ವರ್ಷ ಕೂಡ ಆರಾಮ್ಸೆ ಬರುತ್ತೆ. ಸೊ ಸೈಜ್ ಇದು, ಇದರಲ್ಲಿ ಕಲರ್ ಅವೈಲಬಲ್ ಇದಾವೆ ನಮ್ಮ ಹತ್ರ. ಸೊ ಈ ಥರ ಇರುತ್ತೆ ನೋಡಿ. ಇದು ಜಾಕೆಟ್ ಬರುತ್ತೆ, ಜಾಕೆಟ್ ಬರುತ್ತೆ.
ಒಂದು ಪೀಸ್ ಅಷ್ಟೇ ತೋರಿಸ್ತೀನಿ ಈಗ. ಒಂದು ಪೀಸ್ ಅಷ್ಟೇ, ಇನ್ನೊಂದು ಕಲರ್.
ಹ್ಞೂ ಒಂದು ಕಲರ್ ಐತಂತೆ, ತೋರಿಸ್ತಾರೆ ಅಂತೆ. ಸೊ ಈ ರೀತಿ ಬರುತ್ತೆ. ಮತ್ತು ಇದರೊಳಗಡೆ ಅಲ್ಲಿ ಹಾಕ್ಕೊಂಡಿದ್ದಾನಲ್ಲ ಶರ್ಟ್, ಆ ಥರ ಬರುತ್ತೆ. ಸೊ ಇವಕ್ಕೆ ಅಂತ ಈ ಥರ ಕಲರ್ಸ್ ಎಲ್ಲ ಅವೈಲಬಲ್ ಇರುತ್ತೆ ಬೇರೆ ಬೇರೆ. ಇದು ಹದಿನೈದು ವರ್ಷವರೆಗೂ ಆರಾಮ್ಸೆ ಆಗ್ಬೋದು. ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷ, ಹತ್ತು ವರ್ಷ ಮೇಲ್ಪಟ್ಟು ಏನಾದರೂ ಇದ್ದರೆ ಆರಾಮ್ಸೆ ತೊಗೊಂಡು ಹಾಕ್ಬೋದು. ಬೇಕಿದ್ರೆ ಪ್ರೈಸ್ ಬೇಕಾದರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಸೊ ಹೇಳ್ತೀನಂತೆ. ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಎಲ್ಲ ಮನೆದೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಪೂಜೆ ಸಾಮಾನು ಸ್ವಲ್ಪ ತೊಳ್ಕೊಂಡು ಪೂಜೆ ಮಾಡಬೇಕು. ಇನ್ನು ಇನ್ನೊಂದು ಶುಕ್ರವಾರ ಆದರೆ ಲಾಸ್ಟ್ ಶುಕ್ರವಾರ, ಇದು ನಾಲ್ಕನೇ ಶುಕ್ರವಾರ, ಐದು ಶುಕ್ರವಾರ ಬಂದೈತೆ ಶ್ರಾವಣಲ್ಲೇ. ಇನ್ನು ಇವತ್ತೇ ಇನ್ನು ಹೊಸ ಮಾಲ್ ಬಂದೈತೆ, ಅದನ್ನೆಲ್ಲ ಇದನ್ನು ಮಾಡಬೇಕು, ವಿಡಿಯೋಸ್ ಮಾಡಬೇಕು. ಸೊ ಅಲ್ಲೇ ಐತಿ ನೋಡಿ ಮೈಸೂರು ಸಿಲ್ಕ್. ನಿನ್ನೆ ಇದಕ್ಕಿಂತ ಮೊದಲು ಈ ವ್ಲಾಗ್ ಬರೋಕ್ಕಿಂತ ಮೊದಲೇ ಅದು ವಿಡಿಯೋಸ್ ಬಂದು ಹೋಗಿರುತ್ತೆ ಆಲ್ರೆಡಿ. ಇದನ್ನು ಲೇಟಾಗಿ ಅಪ್ಲೋಡ್ ಆಗುತ್ತೆ, ಯಾಕಂದರೆ ಫಸ್ಟು ಅದು ವಿಡಿಯೋಸ್ ಮಾಡಿರ್ತೀನಲ್ಲ, ಅದನ್ನು ಅಪ್ಲೋಡ್ ಮಾಡಿಬಿಡ್ತೀನಿ. ಆಮೇಲೆ ಇವು ಎಡಿಟ್ ಮಾಡಿ ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಇನ್ನೂ ಸ್ವಲ್ಪ ಹುಷಾರಿಲ್ಲ, ಗಂಟ್ಲಾಗ ಕಿರಿಕಿರಿ ಆಗಕತ್ತೈತೆ, ಅದು ಮಾತಾಡೋಕೆ ಸರಿ ಬರೋವಲ್ದಾಗ್ಬಿಟ್ಟೈತಿ. ಫುಲ್ಲು ಮಳೆ ಫ್ರೆಂಡ್ಸ್, ನಿನ್ನೆ ಇಡೀ ಮಳೆ ಐತಿ. ಇವತ್ತು ಸ್ವಲ್ಪ ಬೆಳಗ್ಗೆ ವಾತಾವರಣ ಚೇಂಜ್ ಆಗೈತೆ ಅಷ್ಟೆ. ಏನು ಮಾಡತ್ತಿ ಅಪ್ಪಾಜಿ? ಸೊ ನೋಡಿ, ಕಲರ್ಸ್ ಅಂಕೂ ಅವೈಲಬಲ್ ಇದ್ದವು. ಗ್ರೂಪಿಗೆ ಹಾಕು ಹಾಕೋದಾದರೆ ಹಾಕಿರ್ತೀನಿ, ಇಲ್ಲ ಅಂದರೆ ಸ್ಕ್ರೀನ್ಶಾಟ್ ಇದೆ ವಿಡಿಯೋದಲ್ಲಿ ನೋಡಿರ್ತಾರಲ್ಲ, ಸ್ಕ್ರೀನ್ಶಾಟ್ ತೆಗೆದು ಬೇಕು ಅಂದರೆ ಮಾತ್ರ, ಅಂದರೆ ವೇಷಭೂಷಣಕ್ಕೂ ಬರ್ತವೆ. ಮತ್ತು ಹೇಳಿ ಎಲ್ಲಾದರೂ ಗ್ರ್ಯಾಂಡಾಗಿರೋ ಫಂಕ್ಷನ್ಗೆ ಏನಾದರೂ ಮದುವೆಗೆ ಏನಾರ ಅಟೆಂಡ್ ಆಗಿದ್ರೆ ಅಂತಂದರೆ ಅವಾಗಲೂ ಚೆನ್ನಾಗಿ ಕಾಣಿಸ್ತವೆ ಮಕ್ಕಳಿಗೆ. ಜೋರಾಗನ ಮಾತಾಡೋಕ್ಕಾಗೋಲ್ಲಾಗಿತ್ತೆ, ಎಲ್ಲ ಕಿವೆಲ್ಲ ಗುಯ್ ಅನ್ನಕತ್ತ ಜೋರಾಗಿ ಮಾತಾಡೋಕೆ ಹೋದರೆ. ಸೊ ಓಕೆ ಫ್ರೆಂಡ್ಸ್, ಏನೇನಾಗುತ್ತೆ ಅಂತೆಲ್ಲ ಶೇರ್ ಮಾಡ್ಕೋತೀನಿ ಅಂತ.
ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಫ್ರೆಂಡ್ಸ್, ಆ ವಿಡಿಯೋಕ್ಕೆ ಬಂದಿರೋಂಥ ಕ್ವಶನ್ ಆಯಿತಾ, ನೀವು ನಿಜವಾಗ್ಲೂ ಕೂಡ ವಿಡಿಯೋದಲ್ಲಿ ಹೇಳ್ದಂಗೆ ಕೊಡ್ತೀರಾ, ನೀವು ನಿಜವಾಗ್ಲೂ ಒಂದು ಸೀರೆನ ಫ್ರೀಯಾಗಿ ಕೊಡ್ತೀರಾ ನೀವು ಅಂತೇಳಿ. ಯಾಕೆ ಕೊಡಲ್ಲ ಹೇಳಿ ನಾನು? ಯಾಕೆ ಈ ಡೌಟ್ ನಿಮಗೆ ಬಂತು ನನಗೆ ಗೊತ್ತಿಲ್ಲ. ನಾನು ನಿಜವಾಗ್ಲೂ ಕೊಡ್ತೀನಿ ಅಂತಲೇ ಹೇಳಿದ್ದು, ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ ಅಂತಲೇ ಹೇಳಿದ್ದು. ಸೊ ಅವ್ರು ನನಗೆ ಕಾಲ್ ಮಾಡಲಿ ಅಂತಲೇ ಹೇಳಿದ್ದು, ಆದರೆ ಅವ್ರು ಇಷ್ಟುವರೆಗೂ ನನಗೆ ಕಾಲ್ ಮಾಡಲಿಲ್ಲ. ಯಾಕಂದರೆ ನಿನ್ನೆ ತಾನೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮೇ ಬಿ ಅವ್ರು ಬ್ಯುಸಿ ಇರ್ಬೋದು, ಅಥವಾ ನನ್ನ ಫಾಲೋವರ್ ಆಗದೆ ಇರ್ಬೋದು, ಅವರು ನನ್ನ ಫಾಲೋ ಮಾ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರ್ಬೋದು, ಅವ್ರು ನನ್ನ ವಿಡಿಯೋಸ್ ನೋಡದೇ ಇರ್ಬೋದು, ಅವರ ಲೈಫಲ್ಲಿ ಅವರು ಬ್ಯುಸಿಯಾಗಿರ್ಬೋದು. ಸೊ ಹಾಗಾಗಿ ಅವ್ರು ಇನ್ನೂ ನನಗೆ ಯಾವುದೇ ರೀತಿ ಕಾಲ್ ಮಾಡಿಲ್ಲ. ಕಾಲ್ ಮಾಡಿದರೆ ಗ್ಯಾರಂಟಿ ನಾನು ಅವರಿಗೆ ಸೀರೆ ವ್ಯವಸ್ಥೆ ಏನಂದರೆ ಸೀರೆ ತಲುಪೋ ವ್ಯವಸ್ಥೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಅವ್ರ ಬಗ್ಗೆ ಎಲ್ಲ ಫುಲ್ಲು ನಾನು ಹಿಂದಿನ ವಿಡಿಯೋದಲ್ಲೇ ಹೇಳ್ಕೊಂಡು ಬಂದಿದ್ದೀನಿ, ಅವ್ರು ಹೆಂಗಿದ್ದಾರೆ, ಏನಿದ್ದಾರೆ, ಅವ್ರು ಯಾವ ಸೀರೆ ಇಷ್ಟಪಟ್ಟಿದ್ರು ಅಂತೆಲ್ಲ ಹೇಳ್ಕೊಂಡು ಬಂದಿದ್ದೆ. ನಿಜವಾಗ್ಲೂ ಇವತ್ತು ಶುಕ್ರವಾರ ಐತಿ, ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀನಿ. ಸತ್ಯವಾಗ್ಲೂ ಕೂಡ ನಾವು ಅವ್ರು ಏನಾದರೂ ನನಗೆ ಕಾಲ್ ಮಾಡಿದರೆ ನಿಜವಾಗ್ಲೂ ಕೂಡ ನಾನು ಅವರಿಗೆ ಸೀರೆ ವ್ಯವಸ್ಥೆ ಅಂದರೆ ತಲುಪಿಸೋ ವ್ಯವಸ್ಥೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಕೊಡಬೇಕು ಅಂತ ನನಗೆ ಮನಸ್ಸೈತಿ, ಬಟ್ ಅವರು ನನಗೆ ಯಾವುದೇ ರೀತಿ ಇನ್ನೂ ಯಾರಾದರೂ ಕಾಲ್ ಮಾಡಿಲ್ಲ. ಇದರಲ್ಲಿ ಈ ವಿಡಿಯೋ ನೋಡಿ ಆದರೂ ಅವರು ಕಾಲ್ ಮಾಡಿದರೆ ಅಂತಂದರೆ ಅವರು ಫುಲ್ಲು ಎರಡು ಕಾಲಿಲ್ಲ ಅವರಿಗೆ, ಅಂಗವಿಕಲವಾಗಿದ್ದಾರೆ. ಅವರಿಗೆ ನನಗೆ ಆ ಸೀರೆ ಇಷ್ಟಪಟ್ಟಿದ್ರು, ಒಂದು ಬೆಲ್ಟಿನ ಸೀರೆ ಐತಾ.
ಅವ್ರಿಗೆ ಸೀರೆ ಉಟ್ಕೊಳಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಅಂದರೆ ಸೀರೆ ಉಟ್ಕೊಳಕ್ಕೆ ಆಗಲ್ಲ ಅವರಿಗೆ, ನಿಂದ್ರಕ್ಕಾಗಲ್ಲ, ಯಾವಾಗಲೂ ಕುಂತ್ಕೊಂಡೇ ಇರಬೇಕು, ಸೀರೆ ಉಟ್ಕೊಳಕ್ಕಾಗಲ್ಲ ಅವರಿಗೆ ಅಂಥವ್ರು ಆಗ ಆಗಿದ್ದಾರೆ ಅವರು. ಸೊ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಅವ್ರು ನನಗೆ ಕಾಲ್ ಮಾಡಲಿ ಅನ್ನೋ ಉದ್ದೇಶ, ಅವ್ರನ್ನ ಹಂಗಿಸ್ಬೇಕು ಅನ್ನೋ ಉದ್ದೇಶ ನಂದಲ್ಲ. ಅವ್ರು ನನಗೆ ಕಾಲ್ ಮಾಡಲಿ, ಅವ್ರ ಸೀರೆಯನ್ನು ಪಡ್ಕೊಳ್ಳಿ ಅನ್ನೋದಷ್ಟೇ ನನಗೂ ಇಂಟೆನ್ಷನ್ ಆಗಿರುತ್ತೆ. ಅವ್ರ ಬಗ್ಗೆ ಹೇಳಿ ಇನ್ನೊಂದು ಸ್ವಲ್ಪ ಹಂಗಿಸಿ ಮಾತಾಡಬೇಕು ಅನ್ನೋ ಯಾವ ಉದ್ದೇಶನೂ ಇಲ್ಲ ನನಗೆ. ಅದೇ ಹೇಳೋದು, ಹೆಣ್ಮಕ್ಳು ಯಾರಿಗೂ ಮೇಲೆ ಡಿಪೆಂಡ್ ಆಗಿರೋದು ಬೇಡ. ನಮ್ಮ ಖರ್ಚಿಗಾಗಿರ್ಬೋದು, ಮನೆ ಖರ್ಚಿಗಾಗಿರ್ಬೋದು, ಮಕ್ಕಳ ಖರ್ಚಿಗಾಗಿರ್ಬೋದು, ಸ್ವಲ್ಪ ಆದರೂ ದುಡಿಲಿ ಅಂತೇಳಿ ಅಷ್ಟೇ ನಾನು ಕೂಡ ಕೇಳ್ಕೊಳೋದು. ನಾನು ಕೂಡ ಹೇಳೋದಷ್ಟೇ, ನಮ್ಮೂರೇ ನಮಗೆ ಆಗಲ್ಲ ಅನ್ನೋಕ್ಕೆ ಕೆಲವೊಂದಿಷ್ಟು ರೀಸನ್ ನನ್ನ ಕಡೆನೇ ಅದಾವು. ಕೆಲವೊಂದು ಮುಂದಿನ ಈಗ ಅದು ಸಂದರ್ಭ ಇನ್ನೂ ಕೂಡಿ ಬಂದಿಲ್ಲ ನನಗೆ ಹೇಳುವಂಥದ್ದು. ಇನ್ನು ಮುಂದಿನ ಸಂದರ್ಭದಲ್ಲಿ ನಾನು ಹೇಳ್ತೀನಂತೆ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತೆ. ನನಗೂ ಸುಮಾರು ಕಷ್ಟಗಳನ್ನು ಎದುರಿಸ್ಕೊಂಡು ಬಂದಿದ್ದೀನಿ. ಇವಾಗೇನು ಕಷ್ಟ ಇಲ್ಲ ಅಂತಲ್ಲ, ಆದರೆ ಇವಾಗ ಊಟಕ್ಕೆ, ಬಟ್ಟೆಗೆ, ಜೀವನಕ್ಕೆ ಯಾವ ಕಷ್ಟನೂ ಇಲ್ಲ. ಆದರೆ ಒಂದು ಹೇಳ್ತೀವಲ್ಲ, ಒಂದು ಏನೋ ಮಾಡ್ತಿದ್ದಾರೆ ಅಂತ ಅಂದರೆ ಅವರಿಗೆ ಸಪೋರ್ಟಿವಾಗಿ ನಿಂದ್ರೋರು ಯಾರೂ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ಯಾರನ್ನೂ ಯಾರನ್ನೂ ನಂಬದೆ ನಮ್ಮ ಪಾಡಿಗೆ ನಮ್ಮ ಕೆಲಸ ಆಯಿತು, ನಾವಾಯಿತು, ಮಕ್ಕಳಾಯಿತು, ಜೀವನ ಆಯಿತು ಅಂತ ನೋಡ್ಕೊಳೋದೇ ಬೆಸ್ಟು. ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಕೆಲವೊಂದು ಸತಿ ನಮ್ಮ ಮನೆಯಣ್ಣವರೇ ನಮಗೆ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ಸೊ ಯಾರನ್ನೂ ನಂಬಿ ಜೀವನ ನಡೆಸೋಕೆ ಹೋಗಬೇಡಿ. ನಿಮ್ಮಷ್ಟಕ್ಕೆ ಹೆಣ್ಮಕ್ಳು ನಿಮ್ಮಷ್ಟಕ್ಕೆ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಆಯಿತಾ. ಆ ಸಂಬಂಧಿಕರಾಗಿರ್ಬೋದು, ರಿಲೇಟಿವ್ ಆಗಿರ್ಬೋದು, ನಿಮ್ಮ ಮನೆಯವರೇ ಆಗಿರ್ಬೋದು, ಬರ್ತಾರೆ. ಹೇ ಒಂದು ಹೇಳಬೇಕು ಅಂತಂದರೆ ಸಕ್ಕರೆ ಎಲ್ಲಿರುತ್ತೋ ಇರುವೆ ಕೂಡ ಅಲ್ಲೇ ಬರುತ್ತೆ ಅಂತ ಹೇಳಿ ಎಕ್ಸಾಂಪಲ್ ಐತಲ್ಲ ಹಾಗೆ. ಸೊ ದಯವಿಟ್ಟು ಬಟ್ಟೆ ವ್ಯಾಪಾರ ಯಾರೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮಾಡಿ, ಸ್ಟಾರ್ಟಪ್ ಮಾಡಿ. ನಾನು ಬೇಕಿದ್ದರೆ ಹೆಲ್ಪ್ ಮಾಡ್ತೀನಂತೆ.
ಏನಾಗಿದೆ ಸಮು?
ವಯರ್ ಕಿತ್ತೆ ಲೂಸ್ ಆಗೈತಿ.
ವಯರ್ ಲೂಸ್ ಆಗೈತೆ ಅಂತೆ, ಫಿಟ್ ಮಾಡತ್ತಾನೆ. ಗಮ್ ಹಾಕಿ ಅಥವಾ ಏನು ಹಾಕಿ?
ಟೇಪ್.
ಟೇಪ್ ಹಾಕ್ಬಿಟ್ಟು ಏನೋ ಫಿಟ್ ಮಾಡ್ತಾವನೆ. ಇಂಥದ್ರಾಗೆಲ್ಲ ಎಕ್ಸ್ಪರ್ಟ್ ಅದ ಫ್ರೆಂಡ್ಸ್ ಇವರು, ಕೆಟ್ಟೋಗಿರ್ತಾರೆ ರಿಪೇರಿ ಮಾಡೋದ್ರಲ್ಲಿ ಅನ್ಕೊ. ಸೊ ಇದ್ರದ್ದು ವೀಡಿಯೋಸ್ ಮಾಡಿ ಇಟ್ಟೆ. ಮತ್ತು ಇದನ್ನೆಲ್ಲ ಒಂಚೂರು ಇದನ್ನು ಮಾಡಬೇಕು. ಆಲ್ರೆಡಿ ಒಂಚೂರು ಬುಕ್ಕಿಂಗ್ ಆಗಿಬಿಟ್ಟು, ಫ್ರೀ ಬುಕ್ಕಿಂಗ್ಗೆ ಆಲ್ರೆಡಿ ಇದ್ದು ಸ್ವಲ್ಪ ಅವೆಲ್ಲ ನಿನ್ನೆ ಡಿಸ್ಪ್ಯಾಚ್ ಆಗ್ಯಾವು. ಇವನ್ನೆಲ್ಲ ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಇಡಬೇಕು, ಅಂದರೆ ಮಡಚಿಡಬೇಕು ಅವನ್ನೆಲ್ಲ ನೀಟಾಗಿ. ಸೊ ಇದರದ್ದು ನಾಳೆ ಫುಲ್ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಇಲ್ಲೆಲ್ಲ ಅದಾವೆ, ಮತ್ತು ಕ್ಯಾರಿ ಬ್ಯಾಗಲ್ಲೆಲ್ಲ ಅದಾವೆ. ಸೊ ಒಂದು ಸ್ವಲ್ಪ ಅಲ್ಲೇ ಮೇಲೆ ಸೆಟ್ ಮಾಡಿದ್ದೀನಿ ಒಂಚೂರು ಬಟ್ಟೆನ. ಅವನ್ನೆಲ್ಲ ಒನ್ ಬೈ ಒನ್ ಬೈ ಅಂತ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ನಿಮಗೂ ತೋರಿಸಿದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ ಸ್ಯಾರಿ ತಗೋಬೇಕು ಯಾವ ಸ್ಯಾರಿ ತಗೋಬಾರ್ದು ಅಂತೇಳಿ. ಸೊ ಹಾಗಾಗಿ
ಒಂದು ಕಂಪ್ಲೀಟ್ ಆದಮೇಲೆ, ಫುಲ್ಲು ಕಂಪ್ಲೀಟ್ ಆದಮೇಲೆ ಆಮೇಲೆ ನೆಕ್ಸ್ಟ್ ವಿಡಿಯೋ ಮಾಡಿರ್ತೀನಂತೆ. ಅಂದರೆ ಅಷ್ಟು ಒಂದು ಡಿಸೈನಲ್ಲಿ ಎಷ್ಟು ಕಲರ್ಸ್ ಅದಾವಂತ ಒಂದು ವಿಡಿಯೋದಲ್ಲಿ ಮಾಡಿರ್ತೀನಿ. ಮತ್ತು ನೆಕ್ಸ್ಟ್ ಡಿಸೈನಲ್ಲಿ ಸೊ ನೆಕ್ಸ್ಟ್ ಇನ್ನು ನಾವು
ಆಪರೇಷನ್
ಆಪ್ರೇಷನ್ ಮಾಡಬೇಕು. ಎದ್ರ ಆಪ್ರೇಷನ್ ಮಾಡ್ತೀನಿ, ಸ್ರಿಜಿಂಗ್ ಮಾಡ್ತೀನಿ, ನಾರ್ಮಲ್ ಮಾಡ್ತೀನಿ.
ಇದನ್ನು ಹೊರಗೆ ತೆಗೆದು
ಮತ್ತೆಲ್ಲ ಕೆಡಿಸಿಟ್ಟು ನೋಡಿ ಈ ಕಡೆ. ಬರೋಂಗಂಕ್ರು ಐತಿ ಫ್ರೆಂಡ್ಸ್, ಇನ್ನೂ ಕೆಲಸ ಅದಾವು. ಮಳೆ ಫುಲ್ ಮಾಡಾಗೈತಿ, ಮಳೆ ಬರಂಗಂಕ್ರು ಐತಿ ಫ್ರೆಂಡ್ಸ್. ಇನ್ನು ಇನ್ನು ಈ ಸಾರಿ ಮಾತ್ರ ಎರಡು ವರ್ಷದಿಂದ ನಾನು ತೊಗೊಂಡಿರುವಂಥ ಸಾರಿ ಇದೇ. ವರಮಹಾಲಕ್ಷ್ಮಿಗೋ ಅಥವಾ ದೀಪಾವಳಿ ಲಕ್ಷ್ಮಿಗೋ ತೊಗೊಂಡಿದ್ದೆ ನಾನು. ವರಮಹಾಲಕ್ಷ್ಮಿ ತೊಗೊಂಡಿದ್ದ. ನನಗಿಂತ ಅವ್ರಿಗೆ ಜಾಸ್ತಿ ಐತಿ ನೋಡಿ ಫ್ರೆಂಡ್ಸ್. ಎಷ್ಟು ಸ್ಮೂತಾಗಿ ನೀರಿಗೆಲ್ಲ ಎಷ್ಟು ನೀಟಾಗಿ ಕುಂದಿರ್ತಾವೆ ನೋಡಿ, ನೀರಿಗೆಲ್ಲ ಎಷ್ಟು ನೀಟಾಗಿ ಕುಂದ್ರ ಅಂತೇಳಿ. ಸೊ ಇದು ಎರಡು ವರ್ಷದಿಂದನೇ ಫುಲ್ ಫೇಮಸ್ ಆಗಿತ್ತು ಸಾಫ್ಟ್ ಸಿಲ್ಕ್ ಅಂತೇಳಿ ಸಾರಿ. ಇದು ಬೇಕು ಅಂದರೆ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿರಿ, ನನ್ನ ಕಡೆ ಅವೈಲಬಲ್ ಅದಾವೆ ಎಲ್ಲ ಸಾರಿ ಕೂಡ ನನ್ನ ಹತ್ರ ಸಿಗುತ್ತಾವು. ಸೊ ಪಿಂಕಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಬ್ಲೂಗೆ ಪಿಂಕ್ ಕಲರ್ ಸಖತ್ತಾಗೈತೆ ಕಾಂಬಿನೇಷನ್.
ಚೇಂಜ್ ಆಗುದಿಲ್ಲ.
ಬೇಕು ಅಂದರೆ ಹೇಳಿ, ಇದ್ರದ್ದು ಪ ರೇಟ್ ಸ್ಕ್ರೀನ್ಶಾಟ್ ತೆಗೆದು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ರೇಟ್ ಹೇಳ್ತೀನಿ ಅಂತ. ಫುಲ್ ಮಾಡಾಗ್ಬಿಟ್ಟೈತೆ ಫ್ರೆಂಡ್ಸ್, ಇನ್ನು ಮಳೆ ಬರೋಂಗಣ ಐತಿ. ಸೊ ಒಂದು ಸ್ವಲ್ಪ ಕೆಲಸ ಐತಿ, ಬಟ್ಟೆ ಎಲ್ಲ ತೊಳಿಬೇಕು. ನಮ್ಮದು ಫಸ್ಟು ಏನು ಅಂತಂದರು, ನಮ್ಮದು ಇನ್ಸ್ಟಾಗ್ರಾಮಲ್ಲೇ ಏನು ಅಪ್ಡೇಟ್ ಇದ್ದರು ಫಸ್ಟ್ ಇನ್ಸ್ಟಾಗ್ರಾಮಿಗೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಇನ್ಸ್ಟಾಗ್ರಾಮ್ I D ಬಂದು Suvarna ಹಳ್ಳಿ ಲೈಫ್ ಅಂತೇಳಿ. ಸೊ ಅಲ್ಲಿ ಹೋಗಿ ಫಾಲೋ ಮಾಡಿ, ನಿಮಗೆ ಫ್ರೀ ಇದ್ದು ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗಿ ಫಾಲೋ ಮಾಡ್ಬೋದು. ಸೊ ಅಲ್ಲಿ ರೀಲ್ಸ್ ಆಗಿರ್ಬೋದು, ಮತ್ತು ಹೊಸ ಅಪ್ಡೇಟ್ ಏನಾದರೂ ಇದ್ದರೂ ಕೂಡ ನಾನು ಲೈವ್ ಬರಾಗಿತ್ತಂದರು, ಇನ್ಸ್ಟಾಗ್ರಾಮ್ ಲೈವ್ ಬರಾಗಿತ್ತಂದರು, ಏನೇ ಬಂದು ಫಸ್ಟ್ ಅಪ್ಡೇಟ್ ಅಲ್ಲೇ ಕೊಡ್ತೀನಿ ನಾನು. ಇನ್ಸ್ಟಾಗ್ರಾಮ್ I D ಬಂದು Suvarna Halli life. Thank you. So second friends, ಇನ್ನು ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೋತೀನಿ ಸಾಯಂಕಾಲವರೆಗೂ. ಏನು ಮಾಡ್ತಾರೆ
ಹಿಂಗಾಗತ್ತಲ್ಲ, ಹಿಂಗೆ ಗೋಳೆ ಇಷ್ಟ ಹಿಂಗೆ ಗುದ್ದಿ ಗೋಳೆ ಹಿಂಗೆ ತೆಗಿತಾರ, ಪೂರಾ ಇಟ್ಟಂಗಿರ ಮುರಿತೈತಿ.
ಯಾರು ಯಾರು ಮನ್ಯಾಗಿದ್ರಿಂತ ಕಿತಾಪತಿನ ನೋಡಿ ಹೌದಲ್ಲ.
ಚೀನಾ
ನೋಡಿ ಫ್ರೆಂಡ್ಸ್, ಸಿಂಟ್ಯಾಕ್ಸ್ ತೊಳಿತಾನಂತ. ಇನ್ನು ಮಣ್ಣೆಷ್ಟು ತೊಳೆದಿಲ್ಲ ಸಿಂಟ್ಯಾಕ್ಸ್, ಅಷ್ಟೇನು ಹೊಲಸಾಗಿಲ್ಲ ಅವ್ರು.
ಎಲ್ಲ ಸರಿ. ಹ್ಞೂ
ಬಿಡ, ಹತ್ನ್ಯಾಗ ಬಿಸಾಕತ್ತಿ
ಹ್ಞೂ
ಪಿಟ್ ಮಾಡಿದ್ದಿಲ್ಲ ಒಳ್ಳೆ.
ಹ್ಞೂ
ಇಲ್ಲಿ ಸಣ್ಣ ಗಿಡ ನೋಡಿ ಫ್ರೆಂಡ್ಸ್, ಎಲ್ಲ ಹುಳ ತಿಂದು ಹೋಗ್ಬಿಟ್ಟು ಈ ಥರ ಎಲ್ಲ ಹುಳ ತಿನ್ನಾಗುತ್ತೆ. ಇಲ್ಲೇನು ಕಾಣಿಸತ್ತಲ್ಲ ಇವೆಲ್ಲ ಹುಳ ಫ್ರೆಂಡ್ಸ್. ಇದೊಂದಷ್ಟೇ ಆಲಿವೆರದಷ್ಟೇ ನಟ್ಟು ಇರೋದು. ಅದು ಪೂಜೆಗಂತ ನಾಟಿದ್ರು, ಅವು ಕೂಡ ಅದು ಕೂಡ ಗಿಡ ಎಲ್ಲ ಹುಳ ತಿನ್ನಾಕತ್ಬಿಟ್ಟೈತಿ.
ಶಿವನ್ ಕುದುರೆ ಶಿವನ್ ಕುದುರೆ ಎಷ್ಟದ ನೂರು ರೂಪಾಯಿ ಇಲ್ಲ ಹಂಗೆ.
ಎಕ್ಕಿಯಲ್ಲಿ ಇಟ್ಟ ಹೌದಾ,
ನೋಡಿ ಈಗ ಇಲ್ಲಿ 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 ಇಲ್ಲಿ.
ಹ್ಞೂ ಅವೇ ತಿನ್ನಕತ್ತಾವ ಅಂತ ಅಷ್ಟು ಎಲಿನ. ಪೂಜೆಗೆ ವಿಳ್ಯದೆಲೆ ಇಡೋಕ್ಕಿಂತ ಇನ್ನು ಅಕ್ಕಿಯಲ್ಲಿ ಬಿಳಿ ಅಕ್ಕಿಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಶ್ರೇಷ್ಠ ಅಂತ. ನಾನು ಬಿಳಿ ಅಕ್ಕಿ ಎಲೆನ ಜಾಸ್ತಿ ಇಡೋದು ಫ್ರೆಂಡ್ಸ್. ಇನ್ ಕೇಸ್ ಯಾವಾಗಲಾದರೂ ಓ ಓತು
ಅಲ್ಲಿ.
ಇನ್ ಕೇಸ್ ಯಾವಾಗಾದರೂ ಅಷ್ಟೇ ವೀಳ್ಯದೆಲೆ ಇಡ್ತಾನೆ. ಯಾವಾಗಲೂ ನಾನು ಜಾಸ್ತಿ ಯೂಸ್ ಮಾಡೋದು ಅಕ್ಕಿ ಎಲೆನೇ ಫ್ರೆಂಡ್ಸ್. ಬಿಳಿ ಅಕ್ಕಿ ಎಲೆ ಬರುತ್ತಲ್ಲ, ಆ ಅಕ್ಕಿ ಎಲೆ ಇಟ್ಟೆ ಪೂಜೆ ಮಾಡೋದು.
ಈಗ
ವೀಡಿಯೋ ಅಪ್ಲೋಡ್ ಮಾಡಿದೆ ಫ್ರೆಂಡ್ಸ್. ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಮೇಲೆ ಹೋಗಿದ್ದೆ. ಸೊ ಶೂನ್ ಕೋದೂರಿ ಅದು ದೊಡ್ಡ ಸಣ್ಣದೈತೆ ಅದು.
ಹಿಡ್ಕ ಕೈ ಹಿಡ್ಕ.
ಒಳ್ಳೆ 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 ಹೊರಗೆ ಹಾಕು. ಅಯ್ಯ ಹೋತು. ವಿಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಮೇಲೆ ಹೋಗ್ಬೇಕು. ವಿಡಿಯೋ ಅಪ್ಲೋಡು ಸೊ ಒಂದು ಟಿಪ್ಸ್ ಕೊಡಲ್ಲ ಫ್ರೆಂಡ್ಸ್ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡೋರಂಥವ್ರಿಗೆ, ಯೂಟ್ಯೂಬರಿಗೆ. ಕಾಲಲ್ಲಿದ್ದ ವಿಡಿಯೋ ಅಪ್ಲೋಡ್ ಮಾಡಿ, ಇಲ್ಲಾಂದ್ರೆ ಅಪ್ಲೋಡ್ ಮಾಡಿಬಿಟ್ಟು ಯಾರಿಗಾದ್ರೂ ಕಾಲ್ ಮಾಡಿ ಬೇಗ ಅಪ್ಲೋಡ್ ಆಗಿಬಿಡುತ್ತೆ. ಇಷ್ಟ ಟಿಪ್ಸ್ ಫ್ರೆಂಡ್ಸ್. ನಾನು ಕೂಡ ಹಂಗೆ ಮಾಡೋದು. ಮೇಲೆ ಹೋಗ್ಬಿಟ್ಟು ವಿಡಿಯೋ ಅಪ್ಲೋಡಿಗೆ ಇಟ್ಟ ತಂಗಿ ಕಾಲ್ ಮಾಡಿಬಿಡ್ತೀನಿ. ಆಟೋಮೆಟಿಕ್ ಒಂದು ಹತ್ತು ಎಂಟು ನಿಮಿಷ ಹತ್ತು ನಿಮಿಷ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಇಲ್ಲ ಅಂದರೆ ಒಂದು ತಾಸು ಗಂಟ್ಲೆ ಇಟ್ಕೊಂಡು ಕುಂದಿರುತ್ತೆ.
ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ ವಿಡಿಯೋ ನೋಡ್ರಿ, ಅದರಲ್ಲಿ ಏನು ವಿಷಯ ಇರುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳೋದು. ನೀವು ಅರ್ಧಂಬರ್ಧ ನೋಡ್ಬಿಡ್ತೀರ, ಹಾಗಾಗಿ ಪೂರ್ತಿ ವಿಷಯ ನಿಮ್ಗೆ ಗೊತ್ತಾಗೋದಿಲ್ಲ. ಇನ್ನು ಪ್ರತಿ ತಿಂಗಳು ಕೂಡ ಒಬ್ಬೊಬ್ಬರಿಗೆ ನಾನು ಸೀರೆನ ಫ್ರೀಯಾಗಿ ಕೊಡ್ತೀನಿ. ನೀವು ಮಾಡಿ ಮಾಡಬೇಕಾಗಿರೋದಿಷ್ಟೇ, ನಿಮಗೆ ಸೀರೆ ತೊಗೊಳಕ್ಕಾಗದೇ ಇರುವಂಥ ಪರಿಸ್ಥಿತಿ ಏನಾದರೂ ಇದ್ದರೆ ಆ ಪರಿಸ್ಥಿತಿ ಏನು ಅಂತ ನನಗೆ ಅರ್ಥ ಮಾಡಿಸಿ ನಾನು ಸೀರೆನ ಫ್ರೀಯಾಗಿ ಕೊಡ್ತೇನೆ.